ಮುಸ್ಲಿಮ್ರವನು, ಅವನು ಪಾಪ ಬಲೆಯಲ್ಲೇನೋ ಬಿದ್ದುಬಿಟ್ಟು ಏನೋ ಸೀರಿಯಸ್ ಆಗಿತ್ತಂತೆ. ಅವ್ರನ್ನ ಕರ್ಕೊಂಡು ಹೋಗ್ಬಿಟ್ಟದೆ ಇಲ್ಲಿ ಇರಗುತ್ತಿ ಆಂಬುಲೆನ್ಸು. ಕಡೆಗೆ ಕುಮಟಾದಿಂದನೇ ಬರಬೇಕು ಅಂತಂದ್ರಂತೆ. ಆಯ್ತು ಅಂದ್ಕೊಂಡು ಕಾಲ್ ಮಾಡ್ಕೊಂಡು ಅಲ್ಲೇ ಉಳಿದ್ರಂತೆ. ನಂಗೆ ಮನೇಲಿ ಎಂತ ಮಾಡಬೇಕು, ಹೋಗಿ ಮನೇಲಿ ಮಕ್ಕಳು ಮಲಗಾರೆ, ನಂಗೆ ಹೋಗ್ಬೇಕು ಅನ್ನಿಸ್ತಾ ಇತ್ತು. ಬಟ್ ನಾ ಏನು ಹೋಗ್ಬೇಕು ನೋಡು, ಹೋಗ್ಬೇಕು ಹೋಗ್ಬೇಕು ಅನ್ನಿಸ್ತಿತ್ತು ನನಗೆ. ನಮ್ಮ ಪರಿಸ್ಥಿತಿ ಹಂಗಿದೆ. ಮಕ್ಕಳು ಒಂಚೂರು ದೊಡ್ಡ ಇದ್ದರೆ, ಮಕ್ಕಳು ಒಂಚೂರು ದೊಡ್ಡ ದೊಡ್ಡಿದ್ರೆ ನಾನು ನೋಡೋಕೆ ಹೋಗ್ತಿದ್ದೆ. ಏಳಿಸ್ಕೊಂಡು ಹೋಗೋಕ್ಕೂ ಕಷ್ಟ ಆಗ್ಬಿಡ್ತು. ಹೋಗಬೇಕಿತ್ತು ನಾನು, ಮಕ್ಳನ್ನ ಚಾವಿ ಹಾಕಾದರೂ ಹೋಗಬೇಕಿತ್ತು. ತಪ್ಪು ಮಾಡಿಬಿಟ್ಟೆ ನಾನು. ನಾನು ಕುತ್ಕೊಂಡೇ ಉಳಿದೆ. ಅವ್ರಿಗೆ ಕಾಲ್ ಮಾಡಿದೆ, ಇಲ್ಲ ಆಂಬುಲೆನ್ಸಿಗೆ ಕಾಲ್ ಮಾಡಾರೆ ಅಂತ ಅಂದರು ಇವರು. ಆಂಬುಲೆನ್ಸಿಗೆ ಕಾಲ್ ಮಾಡಾರಂದ್ರೆ ಏನೋ ನಮಗೆ ಸಮಾಧಾನ. ಸುಮ್ಮನೆ ಉಳಿದೆ ನಾನು, ಕುತ್ಕೊಂಡೇ ಉಳಿದೆ. ಹೆದರಿಕೆ ಆಗ್ತಾ ಇತ್ತು ನನಗೆ ರಾಶಿಯ, ಸುಮ್ಮನೆ ಕುತ್ಕೊಂಡು ಉಳಿದೆ. ಲಾಸ್ಟ್ ಹೋದ ವರ್ಷ ಒಂದು ಸಲ ಅಟ್ಯಾಕ್ ಆಗಿತ್ತು ಅಂದಲ್ಲ, ಆವಾಗಾದರೂ ಅದು ಡೇ ಟೈಮು, ಬೆಳಿಗ್ಗೆ ಟೈಮ್ ಆಗಿತ್ತು, ಅಷ್ಟು ಹೆದರಿಕೆ ಅನ್ನಿಸ್ಲಾಗಿತ್ತು. ಬಟ್ ಈಗಿಂದು ನೈಟ್ ಅಂತಲ್ಲ, ರಶ್ ಹೆದರಿಕೆ ಆಗ್ತಾಯಿತ್ತು ನನಗೆ. ಕರೆಂಟ್ ಬೇರೆ ಇಲ್ಲ ಆಗಿತ್ತು ಆ ಟೈಮಲ್ಲಿ, ಯಾರೂ ಇಲ್ಲ, ಅಪ್ಪ ಅಮ್ಮ ಇಬ್ಬರೇ, ರಾಶಿ ಟೆನ್ಷನ್ ಆಗ್ತಿತ್ತು. ಕಡೆಗೆ ಅಕ್ಕ ಬಂತಂತೆ. ಅಕ್ಕ ಬಂದಮೇಲೆ ಅಕ್ಕನೂ ಒಂಚೂರು ಎದೆ ಎಲ್ಲ ತಿಕ್ತಂತೆ ಮಲ್ಸ್ಕೊಂಡು. ಕಡೆ ಭಾವನೂ ಅಲ್ಲಿ ಯಾರನ್ನೋ ಕರ್ಕೊಬಂದು ಅವ್ರ ಮನೆ ಹತ್ರ ಇಟ್ಟಾಕಿ, ಭಾವನ ಅಣ್ಣವ್ರಿಗೆ ಯಾರಿಗೋ ಕಾಲ್ ಮಾಡಿ ಕರ್ದು ಅವ್ರನ್ನಲ್ಲಿ ಇಟ್ಟಾಕಿ ಭಾವನೂ ಬಂದರು. ಕೊನೆ ಬಾ ಅಕ್ಕ ಭಾವ ನಮ್ಮ ಮನೆಯವರು ಮೂರೇ ಜನ ಹೋಗೋದು. ಆಮೇಲೆ ರಿಕ್ಷಾ ಡ್ರೈವರ್ ಪಾಪ ಅವರು ಆ ಟೈಮಲ್ಲಿ ಕೋಆಪ್ರೇಟ್ ಮಾಡಾರೆ. ಅಷ್ಟೇ ಉಳಿಸ್ಕೊಂಡ್ರಂತೆ. ರಾಶಿ ಕಷ್ಟ ಆಗ್ತಿತ್ತಂತೆ ಅಪ್ಪಂಗೆ ಉಸಿರಾಡೋಕ್ಕೆ, ರಾಶಿ ಕಷ್ಟ ಆಗ್ತಿತ್ತಂತೆ ಅಪ್ಪಂಗೆ ಉಸಿರಾಡೋಕ್ಕೆ. ಎದೆ ಎಲ್ಲ ಎದೆ ಎಲ್ಲ ತಿಕ್ಕಿದ್ರಂತೆ. ಕಡೆಗೆ ಆಂಬುಲೆನ್ಸ್ ಬಂತು. ಆಂಬುಲೆನ್ಸ್ ಮೇಲೆ ಹೋದರು, ಕರ್ಕೊಂಡು ಹೋದರು. ನಾನು ಇವ್ರಿಗೆ ಪದೇ ಪದೇ ಫೋನ್ ಮಾಡ್ತಾನೇ ಇದ್ದೆ. ಅಪ್ಪಂಗೆ ಪ್ರಜ್ಞೆ ಇಲ್ಲ, ಪ್ರಜ್ಞೆ ಇಲ್ಲ ಅಂತಂದರು ಇವರು. ಹೌದಾ ಅಂದ್ಕೊಂಡು ನಾನು ಸುಮ್ಮನೆ ಉಳಿದೆ. ಕೊನೆ ವೇಟ್ ಮಾಡ್ತಾಯಿದ್ದೆ. ಹಾಸ್ಪಿಟ್ಲಿಗೆ ಹೋಗಿದ್ರು, ಹಾಸ್ಪಿಟ್ಲಿಗೆ ಹೋಗಿ ರೀಚಲ್ಲ ಅಂದರು. ಹತ್ತತ್ರ ಸುಮಾರೊಂದು ಹನ್ನೆರಡು ಆಗಲಿಲ್ಲ, ಹತ್ತು ಹನ್ನೊಂದು ಚಿಲ್ಲರೆ, ಹನ್ನೆರಡು ಗಂಟೆಗಿಂತ ಮುಂಚೆಯೇ. ಆವತ್ತು ಶ್ರಾವಣ ಶ್ರಾವಣ ಮಾಸದ ಲಾಸ್ಟ್ ಡೇ ಆ ದಿನ, ರವಿವಾರ. ಇವ್ರ ಫೋನಿಗೆ ಕಾಯ್ತೇ ಉಳಿದೆ, ಮತ್ತೆ ಏನು ಮಾಡೋದು ಅಂತ ಗೊತ್ತಾಗಲಿಲ್ಲ. ಸುಮ್ಮನೆ ಕಾಯ್ತೇ ಉಳಿದೆ ಇವ್ರ ಫೋನ್ಗೆ. ಆಮೇಲೆ ಒಂದು ಹನ್ನೆರಡು ಗಂಟೆ ಇವ್ರು ನಂಗೆ ಕಾಲ್ ಮಾಡ್ಬೇಕಾದ್ರೆ ಒಂದು ಹನ್ನೆರಡು ಗಂಟೆ ಮೇಲಾಗಿದೆ, ಒಂದು ಹನ್ನೆರಡು ಹತ್ತೇನೋ ಆಯ್ತೇನೋ. ಆವಾಗ ಇವ್ರು ಕಾಲ್ ಮಾಡಿದ್ರು ನನಗೆ. ಕಾಲ್ ಮಾಡಿದ ಕೂಡಲೇ ನಾನು ಅಪ್ಪ ಹೆಂಗೆ ಎಂತ ಅಂದರು ಡಾಕ್ಟ್ರು, ಅಪ್ಪ ಎಂತ ಮಾಡ್ತಿದ್ದ ಕೇಳಿದೆ.
ಮನ್ಸು ಗಟ್ಟಿ ಮಾಡ್ಕೊ ಅಂತ ಮನ್ಸು ಗಟ್ಟಿ ಮಾಡ್ಕೊ, ಅಪ್ಪ ತೀರ್ಕೊಂಡ ಅಂತಂದರು. ಮನ್ಸು ಗಟ್ಟಿ ಮಾಡ್ಕೊ, ಅಪ್ಪ ತೀರ್ಕೊಂಡ ಅಂತ ಹೇಳಿದ್ರು. ನನಗೆ ಎಂತ ಮಾಡಬೇಕಂತ ಗೊತ್ತಾಗಲಿಲ್ಲ. ನಂಗೆ ಹೋಗಬೇಕಿತ್ತು, ನಾನು ನೋಡ್ಕೊಂಡಾರು ಬರ್ತಿದ್ದಿಲ್ಲ ಅಷ್ಟು ಅನಿಸ್ತು ನನಗೆ. ಅಟ್ಲೀಸ್ಟ್ ನಂಗೆ ನೋಡೋಕ್ಕಾದ್ರು ಸಿಗ್ತಿದ್ದಪ್ಪ ಒಂದು ಸ್ವಲ್ಪ ಅಟ್ಲೀಸ್ಟ್. ಒಂದಲ್ಲ ಒಂದು ದಿನ ಪ್ರತಿಯೊಬ್ಬರ ಜೀವನದಲ್ಲೂ ಇಂಥ ದಿನ ಬಂದೇ ಬರ್ತದೆ. ಬಟ್ ಇಷ್ಟು ಬೇಗ ನಮ್ಮ ಜೀವನದಲ್ಲಿ ಬರ್ತದಂತ ನಾ ಅಂದ್ಕೊಂಡಿರ್ಲಾಗಿತ್ತು ನಾವು ಯಾರು. ಒಂದಿನ ಅಂದರೆ ಒಂದಿನ ಮಲಗ್ದವ ಅಲ್ಲ, ಒಬ್ರ ಹತ್ರ ಕೆಲಸ ಮಾಡಿಸ್ಕೊಳ್ಳಿಲ್ಲ ಅಂದರೆ ಸುಮಾರು ದಿನಕ್ಕೆ ಹಂಗಲ್ಲ. ಅಂದರೆ ನಾನು ಹೇಳ್ತಿರೋದು ಹೆಂಗಂದರೆ, ಈಗ ಏನೋ ಹುಷಾರಿಲ್ಲದೆ ಬೆಡ್ ರಿಡನ್ನು ಮಲಗ್ದಲ್ಲೇ ಎಲ್ಲ ಆದರೆ ಮಾಡೋರಿಗೂ ಕಷ್ಟ, ಅವ್ರು ಮಾಡಿಸ್ಕೊಳ್ಳೋರಿಗೂ ಒಂಥರ ಹಿಂಸೆ ಆಗ್ತಿರ್ತದೆ. ಮುಗಿಸ್ಕೊಬಿಡ್ಲಪ್ಪ ಅಂತ ಅನ್ನಿಸ್ತದೆ ಹೇಳ್ದಿದ್ರು ಅವ್ರಿಗೂ ಒಳ್ಳೆಯದು, ಎಲ್ಲರಿಗೂ ಒಳ್ಳೇದು ಅನ್ನಿಸ್ತಿರ್ತದೆ. ಆದರೆ ಆರಾಮಾಗಿದ್ದವರು ಸಡನ್ ಒಂದೇ ಸಲ ಹಿಂಗೆ ಆಗಿಬಿಟ್ರೆ ಸಹಿಸ್ಕೊಳ್ಳೋದು ನಿಜ ಕಷ್ಟ. ಏನಂತಂದರೆ ದೂರದಿಂದ ಬೇರೆ ಯಾರ್ದೋ ಮನೆ ಸಾವು ಎಲ್ಲ ನೋಡಿದಾಗ ಸಮಾಧಾನ ಮಾಡ್ಕೊಳ್ಳಿ ಅನ್ನೋದು ಈಸಿ. ಅದು ನಮ್ಮದೇ ಮನೆಯಲ್ಲಿ ಒಂದು ಸಾವಾದಾಗ ಅದು ಹೆಂಗಿರ್ತದೆ ಹೇಳಿ ಗೊತ್ತಾಗ್ತದೆ. ಕರೆಂಟ್ ಹೋಗ್ಬಿಡ್ತು. ಅದು ನಮ್ಮದೇ ಮನೆಯಲ್ಲಿ ಒಂದು ಸಾವಾದಾಗ ಅದನ್ನ ಅರಗಿಸ್ಕೊಳ್ಳೋದು ಎಷ್ಟು ಕಷ್ಟ ಅಂತ ಗೊತ್ತಾಗ್ತದೆ. ಯಾವತ್ತೂ ನೆನೆಸ್ಕೊಳ್ಳೋಕೆ ಇಷ್ಟಪಡದಿರುವಂಥ ದಿನ ಸೆಪ್ಟೆಂಬರ್ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಇವತ್ತು ಡಿಸೆಂಬರ್ ಒಂದು, ಕರೆಕ್ಟ್ ಮೂರು ತಿಂಗಳಾಯಿತು ಇವತ್ತು ನಾನು ಈ ವಿಡಿಯೋ ಮಾಡ್ತಿದ್ದೆ. ಒಂದು ಅವರ ಮೆಮೊರಿ ಒಂದು ಇರಲಿ ಅಂತ ಅನ್ನಿಸ್ತು ನನಗೆ, ಅದಕ್ಕೆ ಈ ವಿಡಿಯೋ ಮಾಡ್ತಿದ್ದೆ ಅಷ್ಟೇ, ಮತ್ತೆಂಥ ಉದ್ದೇಶ ಇಲ್ಲ. ಒಂದು ನಮಗೆ ಸಾಯೋ ತನಕ ಎಂತ ಕಾಡ್ತಿರ್ತದೆ ಅಂದರೆ, ಅಂದರೆ ಈಗ ಅವ್ರ ಅಪ್ಪಂದು ಅಪ್ಪ ಎಕ್ಸ್ಪೈರ್ಡ್ ಆದಮೇಲೆ ಅಂದರೆ ಹಾಸ್ಪಿಟ್ಲ್ ತಗೋಕ್ಕಿಂತ ಮುಂಚೆಯೇ ಅವ್ರ ಡೆತ್ ಅಂತ ಹೇಳಿದ್ರಂತೆ.
ಅವ್ರಿಗೆ ಅನ್ ನಮಗೆಲ್ಲ ಹೆಂಗೆ ಅನ್ನಿಸ್ತು ಅಂದರೆ ಮತ್ತೆ ಅಟ್ಯಾಕ್ ಆಯಿತಾ ಅಥವಾ ಏನಾಯಿತು, ಅಟ್ಯಾಕೇ ಆಯ್ತಿರಬೇಕು ಅಂತ ಅನ್ನಿಸ್ತು. ಆಮೇಲೆ ಹತ್ರದೇ ಗುಳಿಗೆ ಇಲ್ಲಾಗಿತ್ತು ಅಂತ ಹೇಳಿದ್ರಂತೆ. ಅಂದರೆ ಒಂದಿನ ಗುಳಿಗೆ ಹಂಗಾರೆ ಇಲ್ಲಾಗಿತ್ತು, ಅದು ನಮ್ಗೆ ರಾಶಿ ಬೇಜಾರಾಯಿತು. ಗುಳಿಗೆ ಇಲ್ದಿದ್ರೆ ನಮ್ಗೆ ಹೇಳ್ಬೋದಿತ್ತಲ್ಲ, ಯಾರಿಗೆ ಹೇಳಿದ್ರು ಸಾಕಿತ್ತು, ತಂದು ಕೊಟ್ಟೇ ಕೊಡ್ತಿದ್ರಲ್ಲ ಎಲ್ಲಿಂದಾದರೂ ಅಂತ ಅನ್ನಿಸ್ತು. ನಮ್ಮ ಕಡೆವರೆಗೂ ನಾವು ಸತ್ತೋಗೋವರೆಗೂ ನಮ್ಗೆ ಇದ್ದೇ ಇರ್ತದೆ. ನಮ್ಗೊಂದು ಮಾತು ಹೇಳ್ಬೋದಿತ್ತಲ್ಲ ಅಪ್ಪ, ನಾವು ತಗೊಬಂದು ಕೊಡ್ತಿದ್ರಲ್ಲ, ಅವ್ರಿಗೆ ಎಂತ ಆಗೋದಿಲ್ಲಾಗಿತ್ತು, ಅವ್ರು ಉಳೀತಿದ್ರು ಅಂತ ನಮಗೆ ಸಾಯೋ ತನಕ ಕೊರಗಿದ್ದೇ ಇರ್ತದೆ. ಅದೊಂದು ರಾಶಿ ಬೇಜಾರಾಯಿತು. ಕಡೆಗೆ ಸತ್ ಎಕ್ಸ್ಪೈರ್ಡ್ ಆಗೋ ಸ್ವಲ್ಪ ದಿನದಲ್ಲಿ ಹೀಗೆ ಅವ್ರು ಹಂಗಂದ್ರಂತೆ, ಇವ್ರು ಹಿಂಗಂದ್ರಂತೆ. ಕೆಲವರು ಕೆಲವರು ಊರಲ್ಲಿ ಕೆಲವರು ಹಿಂಗೆ ಏನಂತ ಅಂದಿದ್ದು ಅಂತಿದ್ರಂತೆ ಅಂದರೆ ಸುಮಾರು ದಿನ ಆಗಿತ್ತಂತೆ, ಟ್ಯಾಬ್ಲೆಟ್ ತಿನ್ನಲಿಲ್ಲಾಗಿತ್ತಂತೆ, ಖಾಲಿ ಆಗಿತ್ತಂತೆ ಅಂತೆಲ್ಲ ಅಂದರು. ಅದಕ್ಕೆ ನಮಗೊಂಥರ ಅನ್ನಿಸ್ತು. ಅದಕ್ಕೆ ಅಕ್ಕ ಮತ್ತು ಮೆಡಿಸಿನೆಲ್ಲ ಚೆಕ್ ಮಾಡಿದ್ರು, ಅಂದರೆ ಲೆಕ್ಕ ಮಾಡಿ ನೋಡಿದ್ರು, ಡೈಲಿ ತಿನ್ನೋದ್ರಲ್ಲಿ ಎಷ್ಟು ಇಲ್ಲ ಎಷ್ಟು ಕಡಿಮೆ ಅಂತ ಎಲ್ಲ ತೆಗ್ದು ಮ ಎಲ್ಲ ನೋಡಿದಾಗ ಮಾರ್ನಿಂಗೊಂದು ಮತ್ತು ಮಧ್ಯಾಹ್ನದೆಲ್ಲ ಇತ್ತು. ಎರಡು ಗುಳಿಗೆ ಮಾತ್ರ ಇರಲಿಲ್ಲ, ಅಂದರೆ ನೈಟ್ ತಿನ್ನೋ ಎರಡು ಗುಳಿಗೆ, ಅದೊಂದು ಗುಳಿಗೆ ಇಲ್ಲ ಅಲ್ಲ ಅಂತ ರಾಶಿ ಬೇಜಾರಾಯಿತು. ನಮ್ಗೆ ಯಾರಿಗೂ ಹೇಳ್ಕೊಂಡ್ಲೇ ಇಲ್ಲ, ಹೇಳ್ಕೊಳ್ಳೋಕಿಲ್ಲ ಅಂತ ಅಲ್ಲಾಗಿತ್ತವ, ನಾಳೆ ನಾಡ್ದು ಮತ್ತೆ ಹೋಗೋದೇ ಅಲ್ಲ ಅಂದ್ಕೊಂಡು ನಾವು ಹೇಳಲಿಲ್ಲ. ಅದೇ ಅವ ಮಾಡಿದ ದೊಡ್ಡ ಮಿಸ್ಟೇಕು. ಅದು ಸರಿ ಮಾಡ್ಕೊಳ್ಳೋಕೆ ಆಗದಿರುವಂಥ ತಪ್ಪು ಆ್ಯಕ್ಚುಲಿ. ಮುಗೀತದು, ಮತ್ತೀಗ ಅದು ಸರಿ ಮಾಡ್ಕಂತೆ ಅಂದರೂ ಮಾಡೋಕ್ಕಾಗೋದಿಲ್ಲ. ಹಾರ್ಟ್ ಪೇಷಂಟೆಲ್ಲ ಯಾವತ್ತೂ ನೆಗ್ಲೆಕ್ಟ್ ಮಾಡಬಾರ್ದು, ಒಂದು ದಿನಾನೂ ನೆಗ್ಲೆಕ್ಟ್ ಮಾಡಬಾರ್ದು ಟ್ಯಾಬ್ಲೆಟ್ ಎಲ್ಲ. ಕೆಲವ್ರನ್ನ ನೋಡಿ, ನಮ್ಮ ಅಪ್ಪ ಅಂತಲ್ಲ, ಇನ್ನೂ ಸುಮಾರು ಜನ ನೋಡಿದೆ ನಾನು. ಕೆಲವರೆಲ್ಲ ಡಾಕ್ಟ್ರ್ ಹೇಳೋದೇ, ಡಾಕ್ಟ್ರ್ ಹೇಳ್ದಾಗೆಲ್ಲ ಹ್ಞೂ ಅಂದ್ಕೊ ಬರೋದು, ಮನೆಗೆ ಬಂದ್ಮೇಲೆ ತಮ್ಮದೇ ಓನ್ ಮಾಡೋದು. ಯಾವತ್ತೂ ನೀವು ಡಾಕ್ಟ್ರ್ ಆಗೋಕೆ ಹೋಗಬೇಡಿ. ನಾನು ಹೇಳೋದಿಷ್ಟೇ, ಡಾಕ್ಟ್ರ್ ಏನು ಹೇಳ್ತಾರಲ್ಲ ಪ್ಲೀಸ್ ಎಲ್ಲರೂ ಅದನ್ನೇ ಫಾಲೋ ಮಾಡಿ. ಒಂದು ಸಣ್ಣ ಮಿಸ್ಟೇಕಿಂದ ಎಷ್ಟು ಜನರಿಗೆ ಎಷ್ಟು ದೊಡ್ಡ ಪ್ರಾಬ್ಲಮ್ ಆಗಿಬಿಡ್ತದಂದರೆ ಅವ್ರವ್ರ ಜೀವ ಕಳ್ಕೊಳ್ಳೋದ್ರೊಟ್ಟಿಗೆ ನಮ್ಮೆಲ್ಲರ ನೆಮ್ಮದಿನೂ ಹೋಗ್ಬಿಡ್ತದೆ. ರಾಶಿ ಅಂದರೆ ರಾಶಿ ಕಷ್ಟ ಆಗೋಯಿತು ನಮಗೆ ಒಂಥರ. ಒಂದು ಟ್ಯಾಬ್ಲೆಟ್ ಇಲ್ಲ ಅಂತ ಯಾರ ಹತ್ರನೂ ಹೇಳಿದ್ರೆ ಸಾಕಿತ್ತು, ನಾವು ತಂದು ಕೊಡ್ತಿದ್ದರು. ನಮ್ಮ ಟೈಮ್ ನಮ್ಮ ಬ್ಯಾಡ್ ಲಕ್ ನೋಡು ಹೆಂಗಂತ, ನಮ್ಮ ಬ್ಯಾಡ್ ಲಕ್ ಹೆಂಗಂದರೆ ಅದೇ ಅವರೇನಾದರೂ ಒಂದನೇ ತಾರೀಕು ಲಾಸ್ಟ್ ಟೈಮ್ ಹೋದಾಗ ಒಂದನೇ ತಾರೀಕು ಬನ್ನಿ ಅಂದಿದ್ರಲ್ಲ ಸೆಪ್ಟೆಂಬರ್ ಒಂದಕ್ಕೆ, ಆವಾಗ ಚೀಟಿ ಫುಲ್ ಆಯಿತು ಅಂತ ಹೇಳ್ದಿದ್ರೆ ಅವತ್ತು ಹೋಗೋದಾಗಿತ್ತು. ಅವತ್ತು ಹೋಗಿದ್ರೂ ಸ ಮುಗ್ದಿತ್ತು, ಎಂಥ ಪ್ರಾಬ್ಲಮ್ ಆಗೋದಿಲ್ಲ ಆಗಿತ್ತು ಅಪ್ಪಂಗೆ. ಆದರೆ ಚೀಟಿ ಫುಲ್ಲಾಗಿತ್ತು. ಅದು ಹೇಳ್ತಾರಲ್ಲ, ಸಾವು ಬಂದಾಗ ಯಾರ ಹತ್ರ ತಡೆಯೋಕ್ಕಾಗೋದಿಲ್ಲ ಹೇಳಿ. ಅದೊಂದು ಅಲ್ಲಿ ಚೀಟಿ ಫುಲ್ ಆಯಿತು ಅನ್ನೋದು ಒಂದು. ಮತ್ತು ಇನ್ನೊಂದು ಕಾಲ್ ಮಾಡಿದೆ, ಇಮಿಡಿಯೇಟ್ ಕಾಲ್ ಮಾಡಿದಾಗ ನಮಗೆ ಆಂಬ್ಯುಲೆನ್ಸು ಇಮ್ಮಿಡಿಯೇಟ್ ಸಿಗಲಿಲ್ಲ, ಅದು ಒಂದು ಕಾರಣವೇ.
ಹಾರ್ಟ್ ಪೇಷಂಟ್ ಆಗಲಿ ಯಾರೇ ಆಗಲಿ, ಡಾಕ್ಟರ್ ಹೇಳಿದ್ರೆ ದಯವಿಟ್ಟು ಸೀರಿಯಸ್ ತಗೊಳ್ಳಿ. ಅಪ್ಪನ ಪಂಪಿಂಗ್ ಕೆಪಾಸಿಟಿ, ಹಾರ್ಟ್ದು ಪಂಪಿಂಗ್ ಕೆಪಾಸಿಟಿ ಬರೀ ಮೂವತ್ತು ಪರ್ಸೆಂಟ್ ಅಷ್ಟೇ ಇದೆ ಅಂತ ಹೇಳಿದರು. ಮತ್ತೆಲ್ಲ ಅಮೇರಿಕನ್ ಟ್ಯಾಬ್ಲೆಟೇ ಆಗಿತ್ತು, ಡೈಲಿ ತಗೊಳ್ಬೇಕಿತ್ತು. ಅವನಿಗೂ ಗೊತ್ತಿತ್ತದು ಡೈಲಿ ತಗೊಳ್ಬೇಕು, ಒಂದಿನ ತಗೊಳ್ದಿದ್ರು ಪ್ರಾಬ್ಲಮ್ ಆಗ್ತದೆ ಗೊತ್ತಿತ್ತು ಅವ್ನಿಗೆ. ಆದರೂ ಅವ್ನು ಎರಡು ಗುಳಿಗೆ ಇಲ್ದಿದ್ರು ಎಂತಕ್ಕೆ ಹೇಳಲಿಲ್ಲ ಅಂತ ನಮ್ಗೆ ಅರ್ಥ ಆಗ್ತಿಲ್ಲ. ಸಾಯೋ ತನಕ ನಮಗೆ ಈ ಕೊರಗು ಮಾತ್ರ ಇದ್ದೇ ಇರ್ತದೆ. ಅವತ್ತು ನನ್ನ ಆ ದಿನ ಹಂಗಾಗೋಕೆ ಇಲ್ಲಾಗಿ ತಪ್ಪಿ ಇರಬೇಕಿತ್ತು ಅನ್ನಿಸ್ತದೆ. ರಾಶಿ ಅಂದರೆ ರಾಶಿ ನಮ್ಮ ಜೀವನ ಬದಲಾಗೋಯ್ತು. ಆ ಕಾಲದಲ್ಲಿ ನಾಲ್ಕು ಹೆಣ್ಮಕ್ಳು, ನಾವು ನಾಲ್ಕು ಜನ, ನಾವು ನಾಲ್ಕು ಜನ ಹೆಣ್ಮಕ್ಕಳೇ. ನಮ್ಗೆ ಯಾರು ಅಣ್ಣ ತಮ್ಮ ಯಾರೂ ಇಲ್ಲ. ಗಂಡು ಮಕ್ಕಳೇ ಅದು ಶಾಸ್ತ್ರನೇ ಇರ್ತದಲ್ಲ, ಕಾಯಿ ಒಡೆಯೋದು ಅದೆಲ್ಲ ಶಾಸ್ತ್ರ ಇರ್ತದಲ್ಲ, ಗಂಡು ಮಕ್ಕಳೇ ಮಾಡಬೇಕು ಅಂತ ಶಾಸ್ತ್ರದಲ್ಲಿ ಅದೇ. ಕೆಲವರು ಮಾಡ್ಬೋದು ಅಂದರು, ಇನ್ನು ಕೆಲವರು ಇಲ್ಲ ಮಗನೇ ಮಗ ಮಾಡಬೇಕಂತ. ನಮ್ಮ ಚಿಕ್ಕಪ್ಪನ ಮಗ ಬೆಂಗಳೂರಲ್ಲಿದ್ದ, ಅವ್ನಿಗೆ ಕರೆಸಿದ್ರು ನಾವು ಕಡೆಗೆ, ಕ್ಯಾಬ್ ಮಾಡಿ ಕರೆಸಿದ್ರು. ಬೆಳಗ್ಗೆ ಬೆಳಗ್ಗೆ ಹತ್ತಿ ಬೆಳಗ್ಗೆ ಆರು ಗಂಟೆ ಆರೂವರೆಗೆ ನಾವು ಹತ್ತು ಹತ್ತಿ ಅಲ್ಲಿಂದ ಹತ್ತಿ ಬಂದು ಬಂದ್ಬಿಟ್ಟವರೆಗೆ ಒಂದು ಎರಡೂವರೆ ಎರಡು ಮೂರು ಗಂಟೆ ಆಗಿತ್ತು. ಸೊ ಎಲ್ಲ ಅಂತ್ಯಕ್ರಿಯೆ ಎಲ್ಲ ಮುಗಿಯುವರೆಗೆ ಒಂದು ಮೂರುವರೆ ಆಗಿಬಿಟ್ಟಿತ್ತು ನಮಗೆ. ನಾಲ್ಕು ಜನ ಹೆಣ್ಮಕ್ಳಾದರೂ ಯಾವತ್ತೂ ನನಗೆ ನಮಗೊಂದು ಅಣ್ಣ ಇರಬೇಕಿತ್ತು ಅಥವಾ ತಮ್ಮ ಇರಬೇಕಿತ್ತು ಅಂತ ಅನ್ನಿಸ್ಲಿಲ್ಲ. ಫಸ್ಟ್ ಟೈಮ್ ಅಪ್ಪಂಗೆ ಹಾರ್ಟ್ ಅಟ್ಯಾಕ್ ಆಗಿತ್ತಲ್ಲ, ಅವಾಗ ಇಮ್ಮಿಡಿಯೇಟ್ ಮಂಗ್ಳೂರಿಗೆ ಕರ್ಕೋಗಿ ಅಂದಿದ್ರಂತೆ ಅಂದಿದ್ದರು. ಆವಾಗ ಒಂದು ಸಲ ಅನಿಸಿತ್ತು. ಮತ್ತೀಗ ಅಪ್ಪನ ಡೆತ್ ಆದಾಗ ನಮಗೂ ಒಂದು ಅಣ್ಣ ಅಥವಾ ತಮ್ಮ ಇರಬೇಕಿತ್ತು ಅಂತ ಅನ್ನಿಸ್ತು. ಆ ಕಾಲದಲ್ಲೇ ನಾಲ್ಕು ಹೆಣ್ಮಕ್ಳನ್ನು ಬೆಳೆಸಿ ಎಜುಕೇಷನ್ ಕೊಟ್ಟು ದೊಡ್ಡ ಮಾಡಿ ಚಿನ್ನ ಮಾಡಿಸಿ ಮದುವೆ ಮಾಡ್ಸೋದು ಸುಲಭ ಅಲ್ಲ. ರಾಶಿ ಕಷ್ಟಪಟ್ಟರಪ್ಪ ನಮ್ಮೆಲ್ಲರಿಗೋಸ್ಕರ. ಅವ್ರಿಗೆ ಅಂಥವ್ರು ಎಂತ ಮಾಡ್ಕೊಳ್ಳಿಲ್ಲಾಗಿತ್ತು, ಬರೀ ಮಕ್ಕಳಿಗೋಸ್ಕರನೇ ಎಲ್ಲ ಮಾಡೋದು. ನಿಮಗೆಲ್ಲ ಕೆಲವ್ರು ನಿಮಗೆಲ್ಲ ಗೊತ್ತಿರ್ಬೋದು, ಹೆಣ್ಮಕ್ಳಿಗೆಲ್ಲ ಓದಿಸೋದೆಲ್ಲ ಅಷ್ಟು ಇದು ಮಾಡ್ತಿರಲಿಲ್ಲ, ಪ್ರಿಫರ್ ಮಾಡ್ತಿರಲಿಲ್ಲ ಅವಾಗ. ನಮ್ಮ ಅಜ್ಜಿ ಕಾಲದಲ್ಲೆಲ್ಲವ ಕೆಲವ್ರು ಹೇಳಿದ್ರಂತೆ, ಹೆಣ್ಮಕ್ಳೆಲ್ಲ ಎಂತಕ್ಕೆ ಕಲಿಸ್ದೆ, ಸುಮ್ಮನೆ ಬೇರೆ ಮನೆಗೆ ಹೋಗೋರು ಅವರು ಅಂತೆಲ್ಲ ಹೇಳಿದ್ರಂತೆ. ಹೆಣ್ಮಕ್ಳಾದ್ರೇನು ಎಲ್ಲ ಮಕ್ಕಳಿಗೂ ನಾನು ಓದಿಸ್ತೆ ಹೇಳ್ಕೊಂಡಪ್ಪ ನಮ್ಮೆಲ್ಲರಿಗೂ. ನಮಗೇನು ಬೇಕು ನಾವೇನು ಹೇಳಿದ್ರಲ್ಲ ಅದೇ ಎಜುಕೇಷನಿಗೆ ಕೊಡಿಸಿದ್ರು. ಕೊಡಿಸಿ ಮೂರು ಜನಕ್ಕೆ ಮದುವೆನೂ ಮಾಡಿ ಐದು ಜನ ಮೊಮ್ಮಕ್ಕಳು ನೋಡಿದ್ರು. ತಂಗಿದೊಂದು ಮದುವೆ ಆಗೋದಿತ್ತು, ಅದೊಂದು ಕರ್ತವ್ಯ ಮಾಡೋದಿತ್ತು. ಅದರಲ್ಲಿ ಅವ್ರದ್ದು ಏನು ತಪ್ಪಿಲ್ಲ, ಯಾವುದೂ ಸೆಟ್ ಆಗಿರಲಿಲ್ಲ ತಂಗಿಗೆ. ಅದೊಂದು ಆಗಿದ್ದು ಅವ್ರದ್ದೆಲ್ಲ ಜವಾಬ್ದಾರಿ ಕಳೆದಂಗೆ ಆಗಿತ್ತು. ಈಗ ಮನೇಲಿ ಅಮ್ಮ ತಂಗಿ ಇಬ್ಬರೇ.
ನನ್ನ ಮಗನ ಡೈಲಿ ಶಾಲೆಗೆ ನಮ್ಮ ಅಪ್ಪನೇ ಕಳಿಸ್ಕೊಡೋದಾಗಿತ್ತು. ಬೆಳಿಗ್ಗೆ ಕರ್ಕೊಂಡೋಗಿ ಒಂಬತ್ತುವರೆಗೆ, ಮಧ್ಯಾಹ್ನ ಒಂದೂವರೆಗೆ ವಾಪಸ್ ಮನೆಗೆ ಕರ್ಕೊ ಬರ್ತಿದ್ದ. ಅಪ್ಪಗೇನಾಯಿತು ಮಗ ಅಂತ ಕೇಳಿದ್ರೆ, ಅಪ್ಪ ಸತ್ತೋದ. ಎಲ್ಲರೂ ಕೇಳ್ತಿದ್ರು ನನ್ನ ಮಗನ ಹತ್ರ, ಅಪ್ಪ ಎಲ್ಲಿ ಮಗ, ಅಪ್ಪ ಎಂತಾಯಿತು ಅಂತ. ಅಪ್ಪ ಸತ್ತೋದ ಅಂತಿದ್ದ ರಿಶು. ಗೊತ್ತಿಲ್ಲ, ಅಪ್ಪ ಸತ್ತೋದ ಅಂತ ಹೇಳಂತೆ ಅಂಗನವಾಡೀಲಿ. ವಿಡಿಯೋ ಲೆಂದಿ ಆಗಿಬಿಡ್ತು. ನಾನು ರಾಶಿ ಲೆಂತ್ ಆಗಿಬಿಟ್ರೆ ನಾನು Part one Part two ಥರ ಮಾಡಿ ಹಾಕ್ತೆ, ಯಾಕೆಂದರೆ ತರ್ಟಿ ಟೂ ಮಿನಿಟ್ಸ್ ಆಗೋಯ್ತಿದು. Part ಒನ್ Part two ಮಾಡಿ ಹಾಕ್ತೆ ನಾನು. ಎಲ್ಲರೂ ಒಂದಲ್ಲ ಒಂದಿನ ಹೋಗೋರೆ, ಆದರೂ ನಮ್ಮಪ್ಪ ಇಷ್ಟು ಬೇಗ ನಮ್ಮೆಲ್ಲ ಬಿಟ್ಟು ಹೋಗ್ತಾರಂತ ನಾವು ಅಂದ್ಕೊಳ್ಳಿಲ್ಲಾಗಿತ್ತು. ಮೊಮ್ಮಕ್ಕಳಂದರೆ ರಾಶಿ ಪ್ರೀತಿಯಾಗಿತ್ತು ಅಪ್ಪಂಗೆ. ಹೆಚ್ಚು ರಾಶಿ ಖುಷಿ ಪಡ್ತಿದ್ದೋ ನಾವೆಲ್ಲ ಉಳಿಯೋಕೆ ಹೋದರೆ ಮನೆಗೆ. ಅದು ನನ್ನ ಮಗ ಹೋದ್ರಂತೂ ರಾಶಿ ಖುಷಿ ಆಗ್ತಿತ್ತು ಅವನಿಗೆ. ಹೋದ ಕೂಡಲೇ ಅಪ್ಪ ಅಂದ್ಕೊಂಡು ಅಪ್ಪನ ಹಗ್ ಮಾಡ್ಕೊತಿದ್ದ ನನ್ನ ಮಗ. ಯಾವಾಗ ಹೋದಾಗೂ ನಮ್ಗೆ ಕಳಿಸ್ಕೊಡ್ಬೇಕಾದ್ರೆ ಗೇಟ್ ಹತ್ರ ಬಂದೇ ಹೋಗ್ತಿದ್ದ ಅಪ್ಪ. ಯಾವಾಗ ಹೋದರು ಮನೆಗೆ ಹೋದರೂ ಮುಂದೆ ನೆನಪಾಗ್ತದೆ ನನಗೆ, ಗೇಟ್ ಹತ್ರ, ಮನೆ ಮುಂದೆ ಚಟ್ಟಿ ಹತ್ರ, ಆಮೇಲೆ ಜಗಲೀಲಿ ನಾವು ಮಲ್ಕೊಳ್ತಿರೋ ಜಾಗ, ಅದು ಹೊರಗೆ ಬರೋದೆಲ್ಲ ರಶ್ ಕಷ್ಟ ಆಗಿಬಿಡ್ತು. ಈಗ ಒಂದು ಸ್ವಲ್ಪ ಒಂದು ಅಪ್ಪ ತೀರ್ಕೊಂಡು ಒಂದು ಒಂದೂವರೆ ತಿಂಗಳಂತೂ ನಮ್ಗೆ ನಿದ್ರೆನೇ ಬರಲಿಲ್ಲ ಒಬ್ಬರಿಗೂ. ನಿದ್ರೆನೇ ಬರೋದಿಲ್ಲ, ಸುಮ್ಮನೆ ಮಲಗೋದು. ರಾತ್ರಿ ಆದ ಕೂಡಲೇ ಹೆಚ್ಚು ನೆನಪಾಗೋದು. ಹಗಲಾದರೂ ಅಟ್ಲೀಸ್ಟ್ ಕೆಲಸ ಮಾಡ್ಕೊತೇ ಇರ್ತಿದ್ರೆ ಅಷ್ಟು ಇದು ರಾತ್ರಿ ಆದ ಕೂಡಲೇ ಸಾಕು ಅಪ್ಪಂದೇ ನೆನಪು, ಹೆಂಗೆ ಮಲಗು ಅಪ್ಪಂದೇ ನೆನಪು, ಬೆಳಕಾಗುವರೆಗೂ ಅದೇ ನೆನಪು. ಮಾತಾಡೋದಂತೆ, ಅದಂತೆ ಇದಂತೆ, ಊಟ ಮಾಡೋದಂತೆ, ಅದು ಮೊದಲಿಂದು ಶಾಲೆಗೆ ಕರ್ಕೋದದ್ದು ಅದು ಇದು ಇವೇ. ನಿದ್ರೆನೇ ಬರ್ತಿರಲಿಲ್ಲ. ಒಂದೂವರೆ ತಿಂಗಳ ಮೇಲೆ ನಿದ್ರೆ ಬರೋಕ್ಕೆ ಶುರುವಾಯ್ತು ಎಲ್ಲರಿಗೂ, ನಮ್ಮೆಲ್ಲರಿಗೂ. ರಾಶಿ ಅಂದರೆ ರಾಶಿ ಕಷ್ಟ ಆಗ್ಬಿಡ್ತು ಜೀವನ. ಕೊನೆಗೆ ಇನ್ನೊಂದಂದರೆ ಕೆಲವ್ರದ್ದೆಲ್ಲ ಮಾತು ಕೇಳಿ, ಕೆಲವರು ಹೀಗೆ ಕೆಲವ್ರು ಇರ್ತಾರಲ್ಲ ಸಂಬಂಧಿಕರು, ಸೋ ಕಾಲ್ಡ್ ಸಂಬಂಧಿಕರು, ಕೆಲವ್ರದ್ದೆಲ್ಲ ಮಾತು, ಸಾವನ್ನು ಕೆಲವ್ರ ಮಾತೆಲ್ಲ ಒಂಥರ ಬೇಜಾರು ಅನ್ನಿಸ್ತು ನಮಗೆ. ಹಂಗಂತೆ ಹಿಂಗಂತೆ ಎಲ್ಲ ಕೇಳಿ ಕಿವಿಗೆ ಬಿತ್ತು, ಬೇಜಾರಾಯಿತು. ಎಲ್ಲರ ಜೀವನದಲ್ಲೂ ಈ ದಿನ ಬಂದೇ ಬರ್ತದೆ. ಇನ್ನೊಬ್ಬರು ಸಾಂಬ ಸಾವ ಸಾವಾದಾಗ ನಿಮಗೆ ಬೇಕಾದ ಮಾತು ದಯವಿಟ್ಟು ಆಡಬೇಡಿ, ನೀವು ಬೇಕಾದಂಗೆ ಅಂದ್ಕೊಳ್ಳೂಬೇಡಿ. ಯಾರು ಕಳ್ಕೊಂಡಿರ್ತಾರಲ್ಲ ಅವ್ರಿಗೆ ರಾಶಿ ನೋವಾಗಿರ್ತದೆ, ಆ ನೋವು ನಿಮ್ಗೆ ಅಂದಾಜು ಮಾಡೋಕ್ಕೂ ಸಾಧ್ಯ ಇಲ್ಲ. ಇನ್ನು ಕೆಲವರು ಸಾವನ್ನು ಸಂಭ್ರಮಿಸಿದವರು ಕೆಲವರು ಇರ್ತರು, ಅವರಿಗೂ ದೇವ್ರು ಒಳ್ಳೇದು ಮಾಡಲಿ, ಅವ್ರು ಅವರಿಗೂ ಹೇಳೋಕೆ ಇಷ್ಟಪಡ್ತೆ. ನಿಮ್ಗೆ ನೀವು ಬಚಾವ್ ಆಗೋಕೆ ಸಾಧ್ಯ ಇಲ್ಲ, ಒಂದಲ್ಲ ಒಂದಿನ ನಿಮ್ಗೆ ಇದು ಬಂದೇ ಬರ್ತದೆ. ನೀವೀಗ ಆಡ್ಕೊಂಡು ನಗಾಡೋದೇ ಬಂತು, ಇದ್ರ ನಾಲ್ಕು ಇದ್ರ ಹತ್ತು ಪಟ್ಟು ನೀವು ನೀವು ಅನ್ಭವ್ಸೋದು ಬಂದೇ ಬರ್ತದೆ ಅಂತ ಹೇಳೋಕೆ ಇಷ್ಟಪಡ್ತೆ. ಮದುವೆ ನನ್ನ ಮದುವೆ ಆಗಿ ಆರು ವರ್ಷ ಆಯಿತು. ಆರು ವರ್ಷದಲ್ಲಿ ಒಂದಿನವೂ ನಮ್ಮಪ್ಪ ನಮ್ಮ ಮನೆಗೆ ಬಂದು ಒಂದು ಲೋಟ ನೀರು ಕೊಡಲಿಲ್ಲ.
ಒಂದು ಲೋಟ ನೀರು ಕುಡ್ದದ್ದು ಇಲ್ಲ ಅಪ್ಪ ನಮ್ಮ ಮನೇಲಿ. ಒಂದಿನ ಹರೀಶು ಕಣ್ಣಿಗೆಂತೂ ಆಗಿಬಿಟ್ಟಿತ್ತು. ಕಣ್ಣು ಏನೋ ಏನೋ ಆಗೇನೋ ಚುಚ್ಬಿಡೋ ಆಗಿತ್ತು, ಕಣ್ಣಿಗೆ ಮುಚ್ಕೊಬಿಟ್ಟಿದ್ದ, ಕಣ್ಣೇ ಓಪನ್ ಮಾಡ್ತಿಲ್ಲಾಗಿತ್ತು. ನಂಗೆ ಹೆದ್ರಿಕೆ ಆಗಿಬಿಡ್ತು, ಏನು ಮಾಡ್ತೀವಿ, ಇವರು ಬರಲಿಲ್ಲಾಗಿತ್ತು. ಏನು ಮಾಡಲಿ ಅಂತ ಹೆದ್ರಿಕೆ ಹಾಕೊಂಡು ಪಟಕ್ಕಂತ ಅಪ್ಪಗೆ ಫೋನ್ ಮಾಡಿದೆ. ಬೇಗನೆ ಪಟಕ್ಕನೆ ರಿಕ್ಷಾ ಮಾಡ್ಕೊ ಬಂದಿದ್ದ ಅಪ್ಪ. ಅಲ್ಲಿ ಗೇಟ್ ಹತ್ರ ನಿಂತ್ಕೊಂಡಿದ್ದ. ಅದೇ ಫಸ್ಟ್ ಅದೇ ಲಾಸ್ಟು ಗೇಟ್ ಹತ್ರ ನಿಂತ್ಕೊಂಡು ನೋಡ್ತಿದ್ದ. ಒಂದಿನ ನಮ್ಮ ಮನೆಗೆ ಬಂದು ನೀರು ಕುಡ್ದದ್ದು ಇಲ್ಲ, ಕಾಲಿಟ್ಟದ್ದು ಇಲ್ಲ ನಮ್ಮ ಮನೆಗೆ. ಆದರೂ ಇಲ್ಲಿ ಜನರ ಹತ್ರ ಶಾಪೆಲ್ಲ ಹಾಕ್ಸ್ಕೊಬಿಟ್ಟಿದ್ದ. ಏನೇನೋ ಮಾತೆಲ್ಲ ಅಂತಿದ್ರು, ನಂಗದೆಲ್ಲ ನೆನಪಾಯ್ತು. ಮತ್ತು ಏನಾದರೂ ಮುಂದಿನ ಜನ್ಮ ಅಂತ ಇದ್ದರೆ, ಮನುಷ್ಯ ಜನ್ಮ ಅಂತ ಮತ್ತಿದ್ದರೆ ಅವರೇ ನಂಗೆ ಅಪ್ಪ ಆಗಬೇಕು. ಒಂದು ಇಷ್ಟೇ ಇಷ್ಟೇ ಈ ವಿಡಿಯೋ. ಅಪ್ಪನ ಬಗ್ಗೆ ಒಂದು ಮೆಮೊರಿ ಇರಬೇಕಂತ ನಾನು ಈ ವಿಡಿಯೋ ವಿಡಿಯೋ ಮಾಡ್ಕೊಂಡೆ. Thank you. ಐದುನೂರ ಐವತ್ತೊಂದು ಜನ ಸಬ್ಸ್ಕ್ರೈಬರನ್ನು ಇದ್ದೀರಿ. Thanks ಎಲ್ಲರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ. ಸಾಧ್ಯ ಆದರೆ ವಿಡಿಯೋ ಮಾಡಿ ಹಾಕ್ತೇನೆ. Thanks video ನೋಡಿದ್ದಕ್ಕೆ.